ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ಕ್ರ್ಯಾಬ್ ಗ್ರೇವಿನ ತುಂಬಾ ಸಿಂಪಲ್ ಮೆಥಡಲ್ಲಿ ಈಸಿಯಾಗೆ ಮಾಡ್ಕೊಂಬಿಡೋಣ. ಏಡಿಗಳ ಗ್ರೇವಿ ಇದು ಒನ್ ಕಿಲೋ ಆಗೋಷ್ಟು ಕ್ರ್ಯಾಬ್ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಕ್ಲೀನಾಗಿ ಎಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅಂಗಡಿನಲ್ಲೇ ಎಲ್ಲ ಕ್ಲೀನ್ ಮಾಡಿ ಕೊಟ್ಬಿಟ್ರು. ಸೊ ಎಲ್ಲ ಇನ್ನೊಂದು ಸತಿ ಬಂದು ಒಂದು ಎರಡು ಮೂರು ಸತಿ ಕ್ಲೀನಾಗಿ ವಾಶ್ ಮಾಡಿದ್ದೀನಿ. ಈಗ ಮಸಾಲೆಗೆ ಮಿಕ್ಸಿನಲ್ಲಿ ರೆಡಿ ಮಾಡ್ಕೊಂಬಿಡೋಣ. ಮೊದಲಿಗೆ ಜೀರಿಗೆ ಮೆಣಸು ನೋಡಿ, ಜೀರಿಗೆ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ, ಹಾಗೆ ಶುಂಠಿ, ಬಾಡಿಗೆ ಮೆಣಸಿನ್ಕಾಯಿ ನಾಲ್ಕು, ಹಾಗೆ ಗುಂಟೂರು ಮೆಣಸಿನ್ಕಾಯಿ ನಾ ಒಂದು ಐದು ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಬಾಡಿಗೆ ಮೆಣಸಿನ್ಕಾಯಿನಲ್ಲಿ ಖಾರ ಇರೋದಿಲ್ಲ, ಗ್ರೇವಿ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಈ ಮೆಣಸಿನ್ಕಾಯಿ ಖಾರ ಇರುತ್ತೆ, ಹಾಗೆ ಮೆಣಸು ಖಾರ ಇರುತ್ತೆ, ಹಾಗಾಗಿ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕ್ರ್ಯಾಬ್ ಗ್ರೇವಿ ಒಂದು ಸ್ವಲ್ಪ ಖಾರ ಖಾರ ಇದ್ದರೆ ಚೆನ್ನಾಗಿ ಬರುತ್ತೆ. ಹಾಗೆ ಎರಡು ಈರುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ರುಬ್ಕೊಂಡು ಎತ್ತಿಟ್ಕೊಂಬಿಡೋಣ ಸಪ್ರೇಟಾಗಿ. ಹಾಗೆ ಈಗ ಒಂದು ಸ್ವಲ್ಪ ಅಗಲವಾಗಿರುವಂಥ ಪಾತ್ರೆನ ಎತ್ಕೊಂಬಿಡಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಈಗ ಮಸಾಲೆ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಮಸಾಲೆ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ಯಾಕಂದರೆ ಬಾಡಿಗೆ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ ಹಾಗಾಗಿ. ಈಗ ಮಸಾಲೆನ ಹಾಕ್ಕೊಂಬಿಡೋಣ ಎಣ್ಣೆಯಲ್ಲಿ. ಮಸಾಲೆ ಹಾಗೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಎಣ್ಣೆಯಲ್ಲಿ ಫ್ರೈ ಆಗುವಾಗಲೇ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಬಿಡೋಣ. ಹಾಗೆ ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಪೂರ್ತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಇದೇ ಮಿಕ್ಸಿ ಜಾರ್ನಲ್ಲಿ ಎರಡು ಟೊಮೆಟೊ ಹಾಕ್ಕೊತಿದ್ದೇನೆ. ಹಾಗೆ ಒಂದು ಸ್ವಲ್ಪ ಒಂದು ಅರ್ಧ ಇಡೀ ಆಗೋಷ್ಟು ತೆಂಗಿನಕಾಯಿ, ಇದನ್ನು ರುಬ್ಬಿ ಎತ್ತಿಟ್ಕೊಂಬಿಡೋಣ. ಮೊದಲು ರುಬ್ಬಿದ ಮಸಾಲೆನ ನಾವು ಎಣ್ಣೆನಲ್ಲಿ ಹಾಕಿ ಫ್ರೈ ಮಾಡ್ತಾ ಇದ್ದೀವಿ. ಈಗ ಇದು ಸಪ್ರೇಟಾಗಿ ಮಸಾಲೆ ರುಬ್ಬೋಣ. ಹಾಗೆ ಈಗ ಇದೇ ಮಸಾಲೆನಲ್ಲಿ ಕ್ರಾಬ್ ಎಲ್ಲ ಹಾಕ್ಬಿಡೋಣ.
ಈಗ ಒಂದು ಸ್ವಲ್ಪ ಕ್ರ್ಯಾಬ್ನ ಮಿಕ್ಸ್ ಮಾಡ್ಕೊಂಬಿಡೋಣ. ಮಸಾಲೆ ಜೊತೆ ಕ್ರ್ಯಾಬು ಸೇರೋ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ಐದು ನಿಮಿಷ ತನಕ ಕ್ರ್ಯಾಬ್ನ ಹಾಗೆ ಬೇಯಕ್ಕಿಟ್ಟಿದ್ದೆ, ನೋಡ್ಬೋದು. ರಸ ಎಲ್ಲ ಚೆನ್ನಾಗಿ ಈಗ ಬಿಟ್ಟಿದೆ. ಈಗ ನಾವು ಟೊಮೆಟೊ ಹಾಗೆ ತೆಂಗಿನಕಾಯಿ ರುಬ್ಬಿ ಎತ್ತಿಟ್ಕೊಂಡಿದ್ವಲ್ಲ, ಆ ಮಸಾಲೆನ ಹಾಕ್ಕೊಂಬಿಡೋಣ. ಹಾಗೆ ಮಸಾಲೆ ಹಾಕಾಗಿದೆ. ಈಗ ಮಿಕ್ಸಿ ಜಾರ್ನಲ್ಲೇ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊತಿದ್ದೀನಿ. ಹಾಗೆ ನೀರು ತುಂಬ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ತುಂಬ ಸಾಂಬಾರು ಥರ ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ. ಇದು ನಾನು ಗ್ರೇವಿ ಮಾಡ್ತಿರೋದು, ಹಾಗಾಗಿ ಒಂದು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನೋಡಿ ಹಾಕೊಳ್ಳಿ ಎಷ್ಟು ಬೇಕೋ ಅಷ್ಟು. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಸ್ವಲ್ಪ ಹಾಗೆ ಮೇಲೆ ಕೆಳಗಡೆ ಮಾಡೋಣ. ಇದರಲ್ಲಿರೋ ಅಂಥ ರಸ ಇನ್ನೂ ಬಿಡಬೇಕು, ಹಾಗಾಗಿ ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಇದು ನಾವು ತೆಂಗಿನಕಾಯಿ ಹಾಕಿರೋದ್ರಿಂದ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಬಿಡೋಣ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಯೋಕೆ ಇಡ ಇಟ್ಬಿಡೋಣ. ತುಂಬ ಚೆನ್ನಾಗಿರುತ್ತೆ ಈ Crab masala, ತುಂಬ ಈಸಿಯಾಗಿ ಮಾಡ್ಕೋಬೋದು. ಆ್ಯಕ್ಚುಲಿ ಕಟ್ ಮಾಡಿನೂ ಹಾಕ್ಬೋದು ಅಥವಾ ಪೂರ್ತಿ ಹಾಕ್ಬೋದು. ಈ ಥರ ಪೂರ್ತಿ ನೀವು ಹಾಕಿದ್ರೆ ಒಂದು ಸ್ವಲ್ಪ ಹಗಲವಾಗಿರೋ ಪಾತ್ರೆನಲ್ಲಿ ಮಾಡ್ಕೊಂಬಿಡಿ, ಚೆನ್ನಾಗಿ ಬರುತ್ತೆ ನೋಡಿ. ಈಗ ಇನ್ನೊಂದು ಹದಿನೈದು ನಿಮಿಷ ಚೆನ್ನಾಗಿ ಕುದಿಸಿ ಆಮೇಲೆ ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಇದಕ್ಕೆ ನಾನು ಬರೀ ಉಪ್ಪು ಹಾಕಿದ್ದೀನಿ, ಮೆಣಸಿನ ಪುಡಿ ಎಲ್ಲ ಏನೂ ಹಾಕ್ತಾಯಿಲ್ಲ. ಯಾಕಂದರೆ ಆಗಲೇ ನಾವು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಹಾಗೆ ನಾವು ಇದು ಪೆಪ್ಪರ್ನೂ ಹಾಕಿದ್ದೀವಿ, ಹಾಗಾಗಿ ಅದರಲ್ಲೇ ಖಾರದ ಅಂಶ ಜಾಸ್ತಿ ಇರುತ್ತೆ.
ಇದರ ಮುಚ್ಚಳ ಮುಚ್ಚಿ ಇಟ್ಬಿಡೋಣ. ಈಗ ಮೆಣಸೆಲ್ಲ ಹಾಕಿರೋದ್ರಿಂದ ಘಾಟು ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೇನಾದರೂ ತುಂಬ ಕೋಲ್ಡ್ ಏನಾದರೂ ಹಾಕಿದರೆ ಈ ರೀತಿ ಒಮ್ಮೆ ಮಾಡ್ಕೊಂಬಿಡಿ. ಹಾಗೆ ಬಾಣಂತಿರ್ಗಲ್ಲ ತುಂಬಾ ಒಳ್ಳೆಯದು. ಒಂದು ಹದಿನೈದು ನಿಮಿಷ ಚೆನ್ನಾಗೆ ಕುದಿಯೋಕ್ಕಿಟ್ಟಿದ್ದೆ ನೋಡಿ, ರಸ ಎಲ್ಲ ಚೆನ್ನಾಗಿ ಬಿಡುತ್ತೆ. ಏಡಿಕಾಯಿನಲ್ಲಿರೋ ಅಂಥ ರಸ ಬಿಟ್ಟಷ್ಟು ನಮಗೆ ಗ್ರೇವಿ ತುಂಬಾ ರುಚಿಯಾಗಿರುತ್ತೆ. ನೋಡಿ ರೆಡಿ ಇದೆ ಈಗ. ಆ ಬಿಸಿ ಕೈ ಕ್ರ್ಯಾಬ್ ಮಸಾಲ ಸೂಪರಾಗಿ ರೆಡಿ ಇದೆ. ಘಮ ಘಮ ಅಂತೂ ಇನ್ನೂ ಸೂಪರ್ ಆಗಿದೆ. ಸೊ ಇವಾಗ ಇದನ್ನು ಹೀಗೆ ನಾನು ತಿಂದು ತೋರ್ಸೋದಕ್ಕೆ ಆಗೋದಿಲ್ಲ, ಯಾಕಂದರೆ ಕುದೀತಾ ಇದೆ, ಬಿಸಿ ಬಿಸಿ ಇದೆ. ಸೊ ನಾನು ಊಟ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೇಗಿತ್ತು ಅಂತ ಹೇಳಿ. ನೋಡಿ ಗ್ರೇವಿ ಇಷ್ಟು ಥಿಕ್ನೆಸ್ ನಾನು ಮಾಡಿದ್ದೀನಿ, ನೀವು ನೋಡ್ಬೋದು. ಸೈಡಲ್ಲೆಲ್ಲ ಎಣ್ಣೆ ಚೆನ್ನಾಗಿ ಬಿಟ್ಟಿದೆ. ಮಗಳು ಹೇಳ್ತಾ ಇದ್ಲು, ಸ್ಮೆಲ್ಲಿಗೆ ನನಗೆ ಹೊಟ್ಟೆ ಜಾಸ್ತಿ ಹಶುವಾಗ್ತಾ ಇದೆ ಅಂತ ಹೇಳಿಬಿಟ್ಟು, ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಈಗ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ.
ನಾನು ಸ್ಕಿಪ್ ಅಲ್ಲ ಫೈಟಿನಲ್ಲಿ ಚಿಕ್ಕ ಸ್ಕೂಲಲ್ಲಿ ಇದ್ದಾರೆ, ಹೆಂಗ್ ಬರ್ತಾ ಇದೆ ಬಿಡಪ್ಪ.
ಏ ಪ್ರಿಯಾ, ಬಾ ಬಾ, ಎತ್ಕೊಳ್ಳೋದು ಅವತ್ತು ಇದ್ರಲ್ಲಿ ಹಾಕು.
ಯಾರೆಲ್ಲ ಶೇಷವರೆಗೂ ಒಂದು ನಿಮಿಷಕ್ಕೆ ಬರೋದು ಬಿಸಾಕ್ತಾ ಇದೆ.
ಕೊಡು, ಮರ್ತ್ಬಿಟ್ಟು.
ಡ್ರಾಯಿಂಗ್ ಬರ್ತಾ ಇಲ್ಲ.
ಪ್ರಿಯಾ, ಬಾ, ಜಲ್ದಿ ಬಾರೆ.
ನಿಂಗೆ வேலை இருக்குல்வா?
சரி.
சாட்டர்டே சாட்டர்டே நெக்ஸ்ட் ಮಂಡೇ ನೈಟೇ பண்ணலாம். ಬಾಯ್.
கடிக்கல கடிக்கலாம், கடிச்சு சக்கையா இருக்கு. சாப்பிடு.
Crab masala ನೋಡಿ, ಒಬ್ಬರು ಆಲ್ರೆಡಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಬಾಯ್ ಬಾಯ್ ನೋಡ್ತಾನೆ ಹೆಂಗ್ ತೆಗ್ದು ತೆಗಿ.
ಎಲ್ಲಿ?
ಅದು ಹಿಂಗೆ ಮಾಡ್ಬಿಟ್ಟು ಜುಮ್ ಇದು.
அப்படி பண்ணுவாங்க. அந்த உள்ள அந்த ஃப்ளஷ் இருக்கும் அந்த இதுல.
ಅವ್ರವ್ರದ್ದೇ.
ಆಹಾ.
ಏಡಿಕಾಯಲ್ಲ ಮಾಡೋದು ನಾನು.
ಹ್ಞೂ, ಮಾಡಿದ್ವಲ್ಲ.